ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಹೋರಾಟ ಮಾಡಿದ ಹಲವು ನಾಯಕರ ಕುರಿತಾದ The Emergency Diaries Years That Forged a Leader ಪುಸ್ತಕವನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ದೆಹಲಿಯಲ್ಲಿಂದು ಬಿಡುಗಡೆ ಮಾಡಿದರು. ಈ ಪುಸ್ತಕ ತುರ್ತು ಪರಿಸ್ಥಿತಿಯ ವಿರುದ್ಧದ ಹೋರಾಟದಲ್ಲಿ ಆಗಿನ ಯುವ RSS ಪ್ರಚಾರಕರಾಗಿದ್ದ ಪ್ರಧಾನಿ narendra modi ಅವರ ಬಲವಾದ ಪಾತ್ರವನ್ನು ಬಿಂಬಿಸುತ್ತದೆ. ಜೊತೆಗೆ narendra modi ಅವರೊಂದಿಗೆ ಕೆಲಸ ಮಾಡಿದ ಸಹವರ್ತಿಗಳಿಂದ ಹಲವು ವ್ಯಕ್ತಿಗಳ ಕುರಿತ ಸಮಗ್ರ ಚಿತ್ರಣ ಇದಾಗಿದೆ. ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರಾದ ಅಶ್ವಿನಿ ವೈಷ್ಣವ್, ಗಜೇಂದ್ರ ಸಿಂಗ್ ಶೇಖಾವತ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಬಳಿಕ ಸಚಿವ ಅಮಿತ್ ಶಾ, ಸಂವಿಧಾನವನ್ನು ಹತ್ಯೆ ಮಾಡಿರುವ, ಪ್ರಜಾಪ್ರಭುತ್ವವನ್ನು ನಾಶ ಮಾಡಿದ ಈ ದಿನ ಎಂದಿಗೂ ಮರೆಯುವಂತಿಲ್ಲ. ದೇಶದ ಆತ್ಮವನ್ನೇ ಅಲ್ಲಾಡಿಸಿದ ಸಂದರ್ಭದಲ್ಲಿಯೂ ಕೆಲವರು ಪ್ರಾಣ ಲೆಕ್ಕಿಸದೆ ಇದರ ವಿರುದ್ಧ ದನಿ ಎತ್ತಿದ್ದರು. ಅಂಥವರಲ್ಲಿ ಒಬ್ಬರು ಯುವಕರಾಗಿದ್ದ narendra modi ಅವರು ಕೂಡ ಪ್ರಮುಖರು. ಅವರು ಕ್ರಾಂತಿಕಾರಿ ಬದಲಾವಣೆ ತರುವಲ್ಲಿ ಯಶಸ್ವಿಯಾಗಿದ್ದರು. 19 ತಿಂಗಳುಗಳ ಕಾಲ ವಿವಿಧ ಚಳುವಳಿಗಳಲ್ಲಿ ಭಾಗವಹಿಸಿದ ಯುವ ಕಾರ್ಯಕರ್ತ ಎಂದು ಪ್ರಧಾನಿ ಅವರನ್ನು ಬಣ್ಣಿಸಿದರು. ಕರಾಳ ಪರಿಸ್ಥಿತಿಯಲ್ಲಿಯೂ ಬಂಧಿತ ಸಂತ್ರಸ್ತರ ಮನೆಗಳಿಗೆ ಭೇಟಿ ನೀಡಿ ಅವರಿಗೆ ವೈದ್ಯಕೀಯ ಚಿಕಿತ್ಸೆ ವ್ಯವಸ್ಥೆ ಮಾಡಿದರು. ಆ ಸಮಯದಲ್ಲಿ ಬಹಳಷ್ಟು ರಹಸ್ಯ ಪತ್ರಿಕೆಗಳು ಪ್ರಕಟವಾಗುತ್ತಿದ್ದವು. ಪ್ರಧಾನಿ narendra modi ಅವರು ಆ ಪತ್ರಿಕೆಗಳನ್ನು ಮಾರುಕಟ್ಟೆಗಳು, ವಿದ್ಯಾರ್ಥಿಗಳು ಮತ್ತು ಮಹಿಳೆಯರಿಗೆ ವಿತರಿಸಿದರು ಮತ್ತು 25ನೇ ವಯಸ್ಸಿನಲ್ಲಿ ಗುಜರಾತ್ನಲ್ಲಿ ಹೋರಾಟವನ್ನು ನಡೆಸಿದರು. ಈ ಸಂಪೂರ್ಣ ಯಶೋಗಾಥೆ ಈ ಪುಸ್ತಕದಲ್ಲಿದೆ ಎಂದರು. ಪ್ರಜಾಪ್ರಭುತ್ವದ ಆದರ್ಶಗಳಿಗಾಗಿ narendra modi ಅವರು ಹೋರಾಡುತ್ತಿರುವ ಮತ್ತು ಅದನ್ನು ಸಂರಕ್ಷಿಸಲು, ಉತ್ತೇಜಿಸಲು ಅವರು ತಮ್ಮ ಜೀವನದುದ್ದಕ್ಕೂ ಹೇಗೆ ಕೆಲಸ ಮಾಡಿದ್ದಾರೆ ಎಂಬುದರ ಸ್ಪಷ್ಟ ಚಿತ್ರಣವನ್ನು ಈ ಪುಸ್ತಕ ಒಳಗೊಂಡಿದೆ. ಇಂದಿನ ಯುವ ಪೀಳಿಗೆ ಈ ಪುಸ್ತಕವನ್ನು ಓದಬೇಕಿದೆ ಎಂದು ಹೇಳಿದರು.
मीसाबंदी जो थे उनके घर में गए, उनकी परिजनों की पूछताछ की, उनके इलाज की व्यवस्था की। कई सारे गुप्त अखबार निकलते थे, उसको बाजारों में, चौराहों पर, विद्यार्थियों में, महिलाओं में बांटने का काम किया और गुजरात के अंदर एक संघर्ष का नेतृत्व इस युवा अवस्था में 24-25 साल के युवा narendra modi ने किया।
ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನಾಲ್ಕನೆಯ ಆಧಾರ ಸ್ತಂಭ ಎಂದೇ ಹೇಳಲಾಗುವ ಪತ್ರಿಕಾ ರಂಗದ ಹಕ್ಕನ್ನು ಕಸಿದುಕೊಳ್ಳುವ ಕೆಲಸ ಮಾಡಲಾಯಿತು. ಸತ್ಯದ ಘಟನೆ ಬರೆಯುವುದನ್ನು ತಡೆಯುವ ಹಿನ್ನೆಲೆಯಲ್ಲಿ ನೂರಾರು ಪತ್ರಕರ್ತರನ್ನು ಬಂಧಿಸಲಾಯಿತು. ಪತ್ರಿಕಾ ಕಚೇರಿಗಳ ವಿದ್ಯುತ್ ಸ್ಥಗಿತಗೊಳಿಸುವ ಮೂಲಕ ಮುದ್ರಣಕ್ಕೆ ತಡೆಯೊಡ್ಡಲಾಯಿತು ಎಂದು ಹೇಳಿದರು.
से लड़े और संविधान की रक्षा की। संविधान हत्या दिवस उन सभी कर्मठ देशभक्तों को नमन करने का एक अवसर है। आइए हम उस दिन को याद रखें, उस पीरियड को कभी न भूलें, जिससे कि हमारा संविधान और हमारी डेमोक्रेसी हमेशा सदैव बनी रहे।